ದೇಶದಲ್ಲಿ, ಪ್ರಪಂಚದಲ್ಲಿ ಯಾರೂ ಸಹಿತ ಈ ವಿಚಾರವನ್ನು modiಯವರ ಬಗ್ಗೆ ಹೇಳಿದ್ದಿಲ್ಲ. ಹಾಗಿದ್ರೆ ಏನು? ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. modiಯವರು ಭಾರತದ ಹಾಗೂ ಪ್ರಪಂಚಕ್ಕೆ ತಿಳಿದ ವಿಶಿಷ್ಟವಾದ ಸುವ್ಯಕ್ತಿತ್ವವುಳ್ಳ ಮಹಾನ್ ವ್ಯಕ್ತಿ, ಸಂಶೋಧಕರು, ಅಭಿವೃದ್ಧಕರು, ಆಡಳಿತಕರು ಮತ್ತು ದೇಶದ ಸೇವಕರೂ ಹೌದು. ಎಲ್ಲ ರೀತಿಯಲ್ಲೂ ಸಹಿತ ಜ್ಞಾನವನ್ನು ಹೊಂದಿರುವ ಪ್ರಧಾನಮಂತ್ರಿ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುವ ಹಾಗೆ ವಿಶ್ವಕ್ಕೂ ಹೆಮ್ಮೆಯಿಂದ ಹೇಳುವಂತೆ ಮಾಡಿದ ಎಲ್ಲರಿಗೂ ನರೇಂದ್ರ modi ಅವರು ನಮ್ಮ ದೇಶವನ್ನು ವಿಶ್ವಮಟ್ಟದಲ್ಲಿ ಬೆಳೆಸಲು ಕಾರಣಕರ್ತರೆಂದು ತಿಳಿದಿರುವ ವಿಚಾರ. ಯಾಕೆ ನರೇಂದ್ರ modi ಅವರು ಅವರ ಜೀವನ ಪರ್ಯಂತ ಪ್ರಧಾನಿಯಾಗಿ ಯಾಕೆ ನಮ್ಮ ದೇಶವನ್ನು ಆಳಬಾರದು ಹೇಳುವುದು ಒಂದು ವಿಚಾರ. ಅಥವಾ ಮುಂಬರುವ ದೇಶದ ಪ್ರಧಾನಮಂತ್ರಿಗಳಿಗೆ ಮಾರ್ಗದರ್ಶಕರಾಗಿ ಯಾಕೆ ಇರಬಾರದು ಹೇಳುವ ಒಂದು ನನ್ನ ಅಪೇಕ್ಷೆ. ಇದು ನಮ್ಮ ರಾಜ್ಯದ, ಕರ್ನಾಟಕದ ಮತ್ತು ದೇಶದ, ವಿಶ್ವದ ಜನತೆಯ ಅಭಿಪ್ರಾಯವೂ ಹೌದು. ಹಾಗೆ ಇದು ನಾನು ಹಾಗೂ ನಮ್ಮ ರಾಜ್ಯದ ಕನ್ನಡಿಗರು ಮತ್ತು ಎಲ್ಲ ದೇಶದವರು ಅವರಿಗೆ ಕೊಡುವಂತಹ ಗೌರವವಾದ ವಿನಂತಿ ಹಾಗೂ ವಿನಮ್ರತೆಯ ಒಂದು ಪ್ರಾರ್ಥನೆ. ಪ್ರಧಾನಮಂತ್ರಿಯವರೇ ಅವರ ಅವಧಿಯ ಪರ್ಯಂತ, ಜೀವನದ ಅವಧಿಯ ಪರ್ಯಂತ ನಮ್ಮ ದೇಶದ ಆಡಳಿತವನ್ನು ಯಾಕೆ ಮಾಡಬಾರ್ದು? modiಯವರು ಮನಸ್ಸು ಮಾಡಿದ್ರೆ ಯಾವುದೇ ರೀತಿಯ ಪ್ರಧಾನಮಂತ್ರಿಯ ಆ ಹುದ್ದೆಯ ಒಂದು ಸಮಯವನ್ನು ವಿಸ್ತರಣೆ ಮಾಡಲು ಸಾಧ್ಯ. ಆ ವಿಚಾರವಾಗಿ modiಯವರು ಸ್ವಲ್ಪ ಗಮನ ಹರಿಸಲಿ ಹೇಳಿ ನನ್ನೊಂದು ಅಪೇಕ್ಷೆ, ಅಭಿಪ್ರಾಯ ಅಂತ ಹೇಳ್ತಾ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾವತ್ತೂ ಸಹಿತ modiಯವರೇ ನಮ್ಮ ದೇಶದ ಪ್ರಧಾನಿ ಆಗಿರಲಿ ಅಂತ ಹೇಳಿ ನನ್ನ ಅಪೇಕ್ಷೆ, ಹಾಗೆ ಅಥವಾ ರಾಷ್ಟ್ರಪತಿ ಆಗಿರಲಿ ಅಂತ ಹೇಳು ನನ್ನ ಅಪೇಕ್ಷೆ. ನಮ್ಮ ದೇಶ ಒಂದೇ ಅಲ್ಲ, ಅದರ ಜೊತೆ ಉಳಿದೆಲ್ಲ ದೇಶಗಳು, ಯಾವ ದೇಶಗಳು ಅವರನ್ನ ಇನ್ವೈಟ್ ಮಾಡ್ತಾವೋ ಅವೆಲ್ಲ ದೇಶವನ್ನ ಸಹಿತ modiಯವರು ಅಭಿವೃದ್ಧಿ ಮಾಡಲಿ ಹೇಳು ಒಂದು ಅಪೇಕ್ಷೆ ಇದ್ದು, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ, ಚಾನಲನ್ನು subscribe ಮಾಡಿ. Thank you.